ನಮಸ್ಕಾರ, S5 media news ಚಾನೆಲ್ಗೆ ಸ್ವಾಗತ. ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗಡಿ ಗ್ರಾಮವಾದ ಬೋಳಮಾರನಹಳ್ಳಿ ಯಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಬೋಳಮಾರನಹಳ್ಳಿಯ ಗ್ರಾಮದ ಕೆರೆಯ ಏರಿಯ ಎಡಭಾಗದ ತಪ್ಪಲಿನಲ್ಲಿ ಇರುವ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ವಿಶೇಷ ಪಂಚಾಮೃತ ಅಭಿಷೇಕ, ಅನ್ನದಾನ, ಅಲಂಕಾರ ಪೂಜಾ, ಭಜನಾ ಕಾರ್ಯಕ್ರಮಗಳು ನಡೆದವು. ಇವತ್ತಿನ ಪೂಜಾ ಕಾರ್ಯಕ್ರಮದ ಸೇವಾರ್ಥದಾರರಾದ ಶ್ರೀ ಮಾತೃಶ್ರೀ ಮೆಡಿಕಲ್ ಮಾಲೀಕರಾದ ಶಾರದಮ್ಮ ತಮ್ಮಣ್ಣಗೌಡ ಕುಟುಂಬದವರಿಂದ ಯಶಸ್ವಿಯಾಗಿ ನಡೆಯಿತು. ಈ ಪೂಜಾ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಗ್ರಾಮದ ಯುವ ಮುಖಂಡ ಶ್ರೀ ಸುಬ್ರಹ್ಮಣ್ಯ ಸೇವಾ ಸಮಿತಿ ಅಧ್ಯಕ್ಷರಾದ ಶ್ರೀ BM Kiran ರವರು ಈ ಪೂಜಾ ಕಾರ್ಯಕ್ರಮದ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಹಾಗೆ ಗ್ರಾಮದ ಯಜಮಾನರುಗಳಾದ ಗೌಡರ ಹುಲಿ ಯಜಮಾನ ಶೇಖರಣ್ಣ, BS Puttegowda, Srinivasa ಮುಂತಾದವರು ಅಕ್ಕಪಕ್ಕದ ಗ್ರಾಮದವರೆಲ್ಲ ಸೇರಿ ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಸಂಪರ್ಕಿಸಿ S5 media news channel. ವರದಿ ಲವಲಿಂಗೇಗೌಡ, ಕೃಷ್ಣರಾಜಪೇಟೆ.
ನಮಃ. ಓಂ ಜಗನ್ಮಾತಾಯೇ ನಮಃ. ಓಂ ಶಿವಪ್ರಿಯಾಯೇ ನಮಃ. ಓಂ ತ್ರಿನೇತ್ರಾಯೇ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯೇ ನಮಃ. ಓಂ ಭದ್ರಂ ಕರ್ಣೇ ವಿಷ್ಣುಯಾವ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಸ್ತುವಾಗಂ ಸಸ್ತನೂಭಿಃ ವಿಷೇಮ ದೇವಹಿತಂ ಯದಾಯುಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮತವ್ಯೋಸಮಿತಿ ಏಕದಾ ಬ್ರಹ್ಮಣೋಪಾದತಿ.
ಓಂ ನಮ ಶಿವಾಯ ಶಿವಾಯ ನಮಃ. ಈಶ್ವರನ ಪಾದ ಪತಿತ ಪಾವನ ಸೀತಾರಾಮ ರಾಘವ ರಾಜ. ಈಶ್ವರ ಅಲ್ಲ ತೇರೇನಾ.
ನೀನೇ ಪಾಂಡುರಂಗ, ತಾಯಿ ನೀನೇ ಪಾಂಡುರಂಗ, ನೀನೇ ಪಾಂಡುರಂಗ, ಪ್ರಾಣವು ನೀನೇ ಪಾಂಡುರಂಗ, ನೀನೇ ಪಾಂಡುರಂಗ, ತಾಯಿಯು ನೀನೇ ಪಾಂಡುರಂಗ.
ಸಂಕ್ರಾಂತಿ ಹಬ್ಬದ ಪೂಜೆ ಅಭಿಷೇಕ ಎಲ್ಲ ನಡೀತಾ ಇರ್ತದೆ. ಬೆಳಗಿನ ಜಾವ ಇನ್ನೂ ಸೂರ್ಯ ಹುಟ್ಟೋ ಮುಂಚೆನೆ ನಮ್ಮೂರಿನ ಪದ್ಧತಿ ಈಶ್ವರನ ತಲೆ ಮೇಲೆ ಬೆಳಗಿನ ಜಾವನೇ ಕಾಣುತ್ತೆ. ಅದೇ ಬೆಂಗಳೂರು ಯಶವಂತಪುರದಲ್ಲಿ
ಅಲ್ಲ,
ದಕ್ಷಿಣ, ನಮ್ಮ ದಕ್ಷಿಣ ಭಾಗದ್ದು ಬೆಳಗ್ಗೆ ನಡೀತೆ.
ಅಲ್ಲ, ಹೌದು.
ಪ್ರತಿ ವರ್ಷವೂ ಊರವರು ಮಾಡ್ತಾ ಇದ್ರಿ, ಭಕ್ತಾದಿಗಳೇ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಮಾಡ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಲೈಟ್ ಅರೇಂಜ್ಮೆಂಟು, ಮೈಕು, ಭಕ್ತಾದಿಗಳೆಲ್ಲ ಸೇರಿ ಜೋರಾಗಿ ವಿಜೃಂಭಣೆಯಿಂದ ಈಶ್ವರನ ಕೃಪೆಗೂ ಪಾತ್ರರಾಗಿ ಭಕ್ತರೆಲ್ಲರೂ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇದೆ. ಜೋರಾಗಿ ವಿಜೃಂಭಣೆ ಅಂತಿದೆ. ಈ ಪೂಜಾ ಕಾರ್ಯಕ್ರಮಕ್ಕೆ ಸುಬ್ರಹ್ಮಣ್ಯ ಟ್ರಸ್ಟ್ ಅಧ್ಯಕ್ಷರು, KPSM ನಿರ್ದೇಶಕರು, KSN ಮಾಜಿ ಅಧ್ಯಕ್ಷರೆಲ್ಲ ಭಾಗವಹಿಸಿದ್ದಾರೆ. ಭಕ್ತಾದಿಗಳು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಪುಟ್ಟೇಗೌಡರು ಎಲ್ಲ ಭಾಗವಹಿಸಿ ವಿಜೃಂಭಣೆಯಿಂದ ಮಾಡಿ ಬೆಳಗಿನ ಜಾವ 3 ಗಂಟೆಯಿಂದ ಮಾಡಿ 9 ಗಂಟೆಗಳು ಈ ಮುಕ್ತಾಯ ಸಮಾರಂಭ ಬಂದಿದೆ. ಎಲ್ಲರೂ ಭಕ್ತಾದಿಗಳು ಅನ್ನದಾನ ಪ್ರಸಾದ ರಸಾಯನ ಎಲ್ಲ ಸ್ವೀಕರಿಸಿ ಭಾರಿ ವಿಜೃಂಭಣೆ ನಡೀತದೆ. ಪ್ರತಿ ವರ್ಷವೂ ಈ ಬೋಳ್ಮಾರ್ನಹಳ್ಳಿಲಿ ಇದೇ ಥರ ನಡೆಯುತ್ತೆ.
ಶಿವಾಯ ಶಿವಾಯ ನಮಃ ಶಿವಾಯ, ಶಿವ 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 ಶಿವಾಯ ನಮಃ ಶಿವಾಯ ನಮಃ ಶಿವಾಯ, ಶಿವಾಯ ನಮಃ ನಮಃ ಶಿವಾಯ.
ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ತೃತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ.
ಹೊಸ ವರ್ಷ ಮಕರ ಸಂಕ್ರಾಂತಿ ಪ್ರಯುಕ್ತ ಇವತ್ತು ಬೆಳಗಿನ ಜಾವ 4 ಗಂಟೆಗೆ ಏನು ಸೂರ್ಯನ ಕಿರಣ ಈ ಈಶ್ವರನ ಲಿಂಗದ ಮೇಲೆ ಬೀಳುತ್ತೆ. ಅಲ್ಲಿಂದ ಬೆಳಿಗ್ಗೆ ಎಲ್ಲ ಏನು ಅಭಿಷೇಕ ಆಗ್ಬೋದು, ಮತ್ತು ಪೂಜೆ ಪುನಸ್ಕಾರಗಳು ಸ್ಟಾರ್ಟ್ ಆಗಿ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರುಗಳು ಎಲ್ಲ ಸೇರಿ ವಿಜೃಂಭಣೆಯಿಂದ ಪೊಂಗಲನ್ನು ಮಾಡಿ ಎಲ್ಲರಿಗೂ ಸಿಹಿ ಹಂಚೋ ಮುಖೇನ ಹೊಸ ವರ್ಷಕ್ಕೆ ಕಾಲಿಟ್ಟಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಈಶ್ವರನ ಆಶೀರ್ವಾದ ಸಿಗಲಿ ಅಂತ ಕೂಡ ಎಲ್ಲರೂ ಸುತ್ತಮುತ್ತಲ ಗ್ರಾಮಸ್ಥರು, ಊರಿನವರು ಎಲ್ಲ ಸೇರಿ ಮಾಡಿ ಈಗ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ನೀಡುವ ಮುಖಾಂತರ ಹೊಸ ವರ್ಷಕ್ಕೆ ಎಲ್ಲರಿಗೂ ಸಿಹಿ ಕೊಟ್ಟು ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ, ಬರ್ತಕ್ಕಂಥ ಈ ಹೊಸ ವರ್ಷದಲ್ಲಿ ಮಳೆ ಬೆಳೆ ಎಲ್ಲರಿಗೂ, ರೈತರುಗಳಿಗೆ ಎಲ್ಲ ರೀತಿ ಅನುಕೂಲ ಅಂತ ವಾತಾವರಣ ಉಂಟು ಮಾಡಿಕೊಡ್ಲಿ ದೇವರು ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ತಾ, ಈ ಮಕರ ಸಂಕ್ರಾಂತಿ ಪ್ರಯುಕ್ತ ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳನ್ನ ಹೇಳ್ತಾ, ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಒಂದು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.